ಮಳೆ ಬರ್ತಾ ಉಂಟು.
ಒಂದು ಹತ್ತು ನಿಮಿಷದೊಳಗೆ ಖಾರ ಖಾರವಾಗಿ ಒಳ್ಳೆ ಊಟ ಸೇರುವ ಒಂದು ಮೊಟ್ಟೆ ರೆಸಿಪಿ ಮಾಡುವ.
ಮೊದಲಿಗೆ ಇಲ್ಲೊಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಅದಕ್ಕೆ ಒಂದು ಒಂದು ಸ್ಪೂನಷ್ಟು ಜೀರಿಗೆ, ಸ್ಪೂನ್ ತುಂಬ ದೊಡ್ಡದಿಲ್ಲ, ಮೀಡಿಯಮ್ ಸ್ಪೂನು. ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಅರ್ಧ ಸ್ಪೂನಷ್ಟು ಪೆಪ್ಪರ್, ಕಾಳು ಮೆಣಸು. ಫ್ರೈ ಮಾಡಲಿಲ್ಲ, ಹಸಿಯಾಗೆ ಹಾಕಿದ್ದೇನೆ. ಇದನ್ನೀಗೊಂದು ಸ್ವಲ್ಪ ತರಿ ತರಿ ಪೌಡರ್ ಮಾಡುವ. ನೋಡಿ, ಇಷ್ಟು ಪೌಡರ್ ಮಾಡಿದ್ದೇನೆ. ಈಗ ನಾನಿಟ್ಟಂಥ ಈ ಬೆಳ್ಳುಳ್ಳಿ, ಇದರಲ್ಲೊಂದು ಹತ್ತು ಹನ್ನೆರಡು ಎಸಳು ಬೆಳ್ಳುಳ್ಳಿ ಇರ್ಬೋದು. ಮೂರು, ಆರು, ಒಂಬತ್ತು, ಹತ್ತು, ಹನ್ನೆರಡು, ಹದಿನೈದು ಎಸಳುಂಟು. ಒಂದು ದೊಡ್ಡ ಬೆಳ್ಳುಳ್ಳಿಯ ಅರ್ಧದಷ್ಟು ತಗೊಂಡಿದ್ದೇನೆ, ಹದಿನೈದು ಎಸಳು ಬೆಳ್ಳುಳ್ಳಿ. ಹಾಗೆಯೇ ಇದಕ್ಕೆ ಕಾಳು ಮೆಣಸು ಹಾಕಿದ್ದೇವೆ. ಇದು ಸ್ವಲ್ಪ ಬಣ್ಣ ಬರಬೇಕಲ್ಲ, ಅದಕ್ಕೋಸ್ಕರ. ಹಾಗೆ ನಿಮಗೆ ಖಾರ ನೋಡಿಕೊಂಡು ಮೆಣಸಿನ ಹುಡಿ ಕೂಡ ಇದಕ್ಕೆ ಸೇರಿಸಿ ಇದನ್ನೊಂದು ಒಂಥರ ನೀರು ಹಾಕದ ಒಂಥರ ಪೇಸ್ಟ್ ಥರ ಇದನ್ನು ಗ್ರೈಂಡ್ ಮಾಡುವ. ಹೀಗೆ ನೀರೆಲ್ಲ ಹಾಕ್ಲಿಕ್ಕಿಲ್ಲ. ನೋಡಿ ಈ ರೀತಿ, ನೋಡಿ ಈ ರೀತಿ ಮುದ್ದೆ ಥರ ಆಗ್ಬೇಕು, ಮುದ್ದೆ ಮುದ್ದೆ, ನೀರೆಲ್ಲ ಹಾಕದೆ. ಅದು ಬೆಳ್ಳುಳ್ಳಿಯನ್ನು ಗ್ರೈಂಡ್ ಮಾಡುವಾಗ ಹಾಗೇನೆ ಆಗುತ್ತೆ ನೋಡಿ. ಮೆಣಸಿನ ಹುಡಿ ಜಾಸ್ತಿ ಹಾಕಿದ್ರೆ ಇನ್ನು ಕೂಡ ಒಳ್ಳೆ ಕೆಂಪು ಕಲರ್ ಬರ್ತದೆ ನೋಡಿ, ಹೀಗೆ ಇರಬೇಕು. ಈಗ ಇದನ್ನು ಸೈಡಿಗೆ ಇಡುವ. ಈಗ ಒಂದು ಬಾಣಲೆ ತಗೊಳ್ಳುವ. ಯಾರೋ ಮೊನ್ನೆ ಒಬ್ರು ಕಮೆಂಟ್ ಹಾಕಿದ್ರು, ಬಾಣಲೆ ಅಂದ್ರೆ ಎಂತ ಅಂತ. ಬಾಣಲೆ ಅಂದ್ರೆ ನಾವು ತುಳುವಲ್ಲಿ ಬನಲೆ ಅಂತ ಹೇಳ್ತೇವೆ, ಕನ್ನಡದಲ್ಲಿ ಬಾಣಲೆ. ಈ ರೀತಿ ಅಗಲವಾಗಿ ಎರಡು ಕೈ ಇರುವಂತ ಒಂದು ಪಾತ್ರೆ ಉಂಟಲ್ಲ, ಅದಕ್ಕೆ ಬಾಣಲೆ ಅಂತ ಹೇಳುದು. ಈಗ ಈ ಬಾಣಲೆಗೆ ಒಂದು ನಾಲ್ಕು ಸ್ಪೂನ್ ಅಷ್ಟು ಎಣ್ಣೆ ಹಾಕೊಳ್ಳಿ. ನಾನಿಲ್ಲಿ ತೆಂಗಿನ ಎಣ್ಣೆ ಹಾಕ್ತಾ ಇದ್ದೇನೆ, ನೀವು ಯಾವ ಎಣ್ಣೆ ಬೇಕಾದರೂ ಹಾಕ್ಬೋದು. ಎಣ್ಣೆ ಸ್ವಲ್ಪ ಜಾಸ್ತಿ, ಕಡಿಮೆ ಮಾಡಬೇಡಿ, ಜಾಸ್ತಿ ಆದಷ್ಟು ಟೇಸ್ಟ್ ಆಗ್ತದೆ. ಅದು ಕೂಡ ನಮಗೆ ತೆಂಗಿನ ಎಣ್ಣೆ ಹಾಕಿದ್ರೆ ಇನ್ನೂ ಟೇಸ್ಟ್. ಅದಕ್ಕೆ ಸ್ವಲ್ಪ ಸಾಸಿವೆ, ಸಾಸಿವೆ ಸಿಡಿಲಿ. ಸಾಸಿವೆ ಸಿಡಿದ ಮೇಲೆ ಮೊಟ್ಟೆಗಳನ್ನು ಇದಕ್ಕೆ ಹಾಕುವ. ಇಲ್ಲಿ ನಾನು ನಾಲ್ಕು ಮೊಟ್ಟೆ ಹಾಕಿದ್ದೇನೆ. ಮೊಟ್ಟೆ ಹಾಕುವಾಗ ಗ್ಯಾಸನ್ನು ಸ್ವಲ್ಪ ಲೋ ಇಟ್ಟಿದ್ದೆ, ಯಾಕೆಂದ್ರೆ ಮೊದಲು ಹಾಕಿದ ಮೊಟ್ಟೆ ಸೀದೋಗ್ಬಾರ್ದು, ಕರ್ಂಚೋಗ್ಬಾರ್ದು ಅಂತ. ಈಗ ನಾಲ್ಕು ಮೊಟ್ಟೆ ಕೂಡ ಹಾಕಿ ಆಯ್ತು. ಈಗ ಗ್ಯಾಸನ್ನು ಸ್ವಲ್ಪ ಫಾಸ್ಟ್ ಇಟ್ಟಿದ್ದೇನೆ. ಈಗ ಇದಕ್ಕೆ ಮೊಟ್ಟೆಗೆ ಮೊಟ್ಟೆಗೆ ತಕ್ಕಷ್ಟು ಸ್ವಲ್ಪ ಮೇಲಿಂದ ಉಪ್ಪನ್ನು ಈ ರೀತಿ ಸ್ಪ್ರಿಂಕಲ್ ಮಾಡುವ. ನಂತರ ಸ್ವಲ್ಪ ಫ್ರೈ ಆಗುವಾಗ ನೋಡಿ, ಇದನ್ನು ಈ ರೀತಿ ಸ್ವಲ್ಪ ಸ್ವಲ್ಪ, ಜಾಸ್ತಿ ಪುಡಿ ಆಗೋದು ಬೇಡ, ನೋಡಿ ಹೀಗೆ ಟರ್ನ್ ಮಾಡಿ ಹಾಕುವ.
ಕ್ಷಮಿಸಿ, ಇಲ್ಲಿ ಒಂದು ವಿಡಿಯೋ ಕ್ಲಿಪ್ ಮಿಕ್ಸ್ ಮಿಸ್ ಆಯಿತು. ಮೊಟ್ಟೆ ಉಂಟಲ್ಲ, ಇಲ್ಲಿ ಫ್ರೈ ಆಗ್ಲಿಲ್ಲ ನೋಡಿ, ಸ್ವಲ್ಪ ಹಸಿ ಹಸಿ ಇದೆ. ಈ ರೀತಿ ಎಣ್ಣೆಯಲ್ಲಿ ನೊರೆ ನೊರೆ ಬರುವಾಗ ಹಸಿ ಹಸಿ ಇರ್ತದೆ ನೋಡಿ. ಸೈಡಲ್ಲಿ ಸ್ವಲ್ಪ ಎಣ್ಣೆ ಈ ರೀತಿ ಬರ್ತದೆ ಇರ್ತದಲ್ಲ, ಅದಕ್ಕೆ ಸ್ವಲ್ಪ ಈ ರೀತಿ ಕರಿಬೇವು ಹಾಕುವ ಎಣ್ಣೆಗೆ. ಮೊಟ್ಟೆ ಇದೆ ಬೇಯಲಿಲ್ಲ, ಹೀಗೇನೆ ಸೈಡಲ್ಲಿ ಇರ್ಲಿ ಮೊಟ್ಟೆ. ನೋಡಿ, ಕರಿಬೇವು ಬೇಕಾದ್ರೆ ನೀವು ಫಸ್ಟಿಗೆ ಸಾಸಿವೆ ಹಾಕುವಾಗ್ಲೇ ಬೇಕಾದ್ರೂ ಕರಿಬೇವು ಹಾಕ್ಬೋದು. ನನ್ಗೆ ಮರ್ತೋಯ್ತು, ಅದಕ್ಕೆ ಈಗ ಹಾಕ್ತಾ ಇದ್ದೇನೆ. ಹಾಗೇನೆ ಆ ಸ್ವಲ್ಪ ಅರಶಿನ, ಈ ಮೊಟ್ಟೆ ತುಂಬಾ ಸ್ಮೆಲ್ ಅಲ್ವಾ, ಅದಕ್ಕೆ ಸ್ವಲ್ಪ ಅರಶಿನ ಒಂದು ಚಿಟಿಕೆಯಷ್ಟು. ನಂತರ ನಾವಿಲ್ಲಿ ಮಿಕ್ಸ್ ಮಾಡಿಟ್ಟಿದ್ದೇವಲ್ಲ ಮಿಕ್ಸಿಯಲ್ಲಿ ಬೆಳ್ಳುಳ್ಳಿ ಮೆಣಸಿನ ಹುಡಿ ಎಲ್ಲ, ಅದನ್ನು ಇದಕ್ಕೆ ಆ ಎಣ್ಣೆಗೆನೆ ಹಾಕುವ. ಮೊಟ್ಟೆ ಹಾಗೇನೆ ಸೈಡಿಗಿರ್ಲಿ. ಹಾಕಿ ಸೈಡಿಂದನೇ ಅದನ್ನು ಫ್ರೈ ಮಾಡುವ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಲಿ, ಹಸಿ ವಾಸನೆ ಇರ್ತದಲ್ಲ ಅದಕ್ಕೆ. ಈಗಿದು ಈ ಬೆಳ್ಳುಳ್ಳಿ ಫ್ರೈ ಆದದ್ದು ಪರಿಮಳ ಬರ್ತದೆ, ಹಸಿ ವಾಸನೆ ಹೋಗಿ ಫ್ರೈ ಆಗುವಾಗ ಇದ್ರದ್ದು ಹಸಿ ವಾಸನೆ ಹೋಯಿತು. ನಂತರ ಇದನ್ನೀಗ ಜೊತೆಗೆ ಮಿಕ್ಸ್ ಮಾಡುವ. ನಿಮ್ಗೆ ತುಂಬಾ ಪುಡಿ ಪುಡಿ ಬೇಕು ಅಂತಿದ್ರೆ ಮಾಡಿ, ಆದ್ರೆ ಪುಡಿ ಪುಡಿ ಬೇಡ, ಈ ರೀತಿ ದೊಡ್ಡ ದೊಡ್ಡ ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಸಿಗ್ಬೇಕು ಮೊಟ್ಟೆಗೆ. ತುಂಬಾ ಖಾರ ಖಾರವಾಗಿ ಖಡಕ್ಕಿರ್ತದೆ. ಆ, ಒಬ್ಬರು ಊಟ ಮಾಡುವ ಪದಾರ್ಥದಲ್ಲಿ ಇಬ್ರು ಮಾಡ್ಬೋದು, ಖಡಕ್ ಇರ್ತದಲ್ಲ ಖಾರ ಖಾರವಾಗಿ, ಚಪಾತಿಗೂ ಆಗ್ತದೆ. ಹಾಗೇನೆ ಗಂಜಿ ಇನ್ನೂ ಸೂಪರ್ ಆಗ್ತದೆ. ನಮ್ಮ ಕುಚ್ಚಲಕ್ಕಿಯ ಗಂಜಿ ಖಡಕ್ಕಾಗಿರುವುದ್ರಿಂದ ಒಬ್ರು ತಿನ್ನುವುದನ್ನು ಇಬ್ರು ತಿನ್ಬೋದು, ಅಷ್ಟೇ ಖಡಕ್ಕಾಗಿರ್ತದೆ. ಕಾಯಿ ಕಾಳು ಮೆಣಸು ಮತ್ತೆ ಮೆಣಸಿನ ಹುಡಿ ಎರಡು ಕೂಡ ಖಾರ ಕೊಡ್ತದಲ್ವಾ, ಹಾಗೆ ಬೆಳ್ಳುಳ್ಳಿ ಕೂಡ. ಈಗ ನಾವು ಮೊಟ್ಟೆಗೆ ಉಪ್ಪು ಹಾಕಿದ್ದೇವೆ, ಮಸಾಲ ಹಾಕಿದ್ಮೇಲೆ ಉಪ್ಪು ಹಾಕ್ಲಿಲ್ಲ, ನೋಡ್ಕೊಂಡು ಉಪ್ಪು ಹಾಕಿದ್ರೆ ಆಯ್ತು. ಉಪ್ಪು ಹಾಕಿ ಮಿಕ್ಸ್ ಕೊಡುವ. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕುವ. ಇದು ಆಪ್ಷನಲ್, ಬೇಕಾದ್ರೆ ಹಾಕಿ, ಬೇಡ ಅಂದ್ರೆ ಬೇಡ. ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಒಂದು ಒಳ್ಳೆ ಫ್ಲೇವರ್ ಅಲ್ವಾ. ಆಯ್ತು, ಇನ್ನು ಗ್ಯಾಸ್ ಆಫ್ ಮಾಡುವ. ಒಳ್ಳೆ ಪರಿಮಳ ಬರ್ತಾ ಉಂಟು.
ಸೂಪರ್ ಆಗ್ತದೆ ಆಯ್ತು, ಒಳ್ಳೆ ಪರಿಮಳ ಬರ್ತಾ ಉಂಟು. ಆ ಬೆಳ್ಳುಳ್ಳಿ, ಕಾಳು ಮೆಣಸು, ಜೀರಿಗೆ, ಹಾ ಹಾಗೇನೆ ತೆಂಗಿನೆಣ್ಣೆ ಸ್ಪೆಷಲ್ ಆಗಿ.